ಕಕ್ಷಿದಾರರು ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಳುವ ಮೂಲಕ ದುಂದುವೆಚ್ಚವನ್ನು ಕಡಿಮೆ ಮಾಡಿಕೊಳ್ಳಿ: ಹಿರಿಯ ಶ್ರೇಣಿ ನ್ಯಾಯಾಧೀಶೆ ಭಾರತಿ ಎಂ. ಮಾರ್ಚ್ ಎಂಟು ನಡೆಯುವಂತಹ ಲೋಕ್ ಅದಾಲತ್ ಹೆಚ್ಚಿನ ಸಂಖ್ಯೆಯಲ್ಲಿ ಕಕ್ಷಿದಾರರು ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಳಬೇಕು ಎಂದು ನ್ಯಾಯಾಧೀಶರಾದ ಗೌರವಾನ್ವಿತ ಭಾರತಿ ಎಂ ತಿಳಿಸಿದರು. ನ್ಯಾಯಾಲಯದಲ್ಲಿ ಆಯೋಜನೆ ಮಾಡಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಮಾರ್ಚ್ ಎಂಟು ನಡೆಯುವ ಲೋಕ್ ಅದಾಲತ್ನಲ್ಲಿ ಪ್ರಕರಣಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಳುವ ಮೂಲಕ ಸರಿಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಕಕ್ಷಿದಾರರು ನ್ಯಾಯಾಲಯದಲ್ಲಿ ಹೂಡಿರುವಂತಹ ವಿಭಾಗಕ್ಕಾಗಿ ಹಾಕಿರುವ ದಾವೆ, ವೈವಾಹಿಕ ಜೀವನಕ್ಕಾಗಿ ಸಲ್ಲಿಸಿರುವ ದಾವೆ, ಚೆಕ್ ಅಮಾನ್ಯ ಪ್ರಕರಣ, ಮೋಟಾರ್ ವಾಹನ ಕಾಯ್ದೆ, ರಾಜಿ ಆಗಬಲ್ಲ ಪ್ರಕರಣಗಳು ಮತ್ತು ರಾಜಿ ಮಾಡಿಕೊಳ್ಳಲಾಗುವ ಪ್ರಕರಣಗಳನ್ನು ರಾಜಿ ಮಾಡಿಕೊಂಡು ಕಕ್ಷಿದಾರರು ಶುಲ್ಕ, ವಕೀಲ ಶುಲ್ಕ, ಇತರ ವೆಚ್ಚಗಳನ್ನು ಕಡಿಮೆ ಮಾಡಿಕೊಂಡು ಪ್ರಕರಣಗಳನ್ನು ರಾಜಿ ಮಾಡಿಕೊಂಡು ಸಮಯ. ಲೋಕ್ ಅದಾಲತ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಕ್ಷಿದಾರರು ಹಾಗೂ ಹಿರಿಯ ಕಿರಿಯ ಎಲ್ಲ ವಕೀಲರು ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ದಾವೆ ಪ್ರಕರಣಗಳನ್ನು ಬಾಗೇಪಲ್ಲಿ ನ್ಯಾಯಾಲಯದಲ್ಲಿ ಪ್ರಕರಣಗಳನ್ನು ರಾಜಿ ಮಾಡಿಸಿ ಜಿಲ್ಲೆಯಲ್ಲಿ ಹೆಸರನ್ನು ಪಡೆಯಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಎಂಎಫ್ಸಿ ನ್ಯಾಯಾಧೀಶರಾದ ಮಂಜುನಾಥಾಚಾರಿ ಮಾತನಾಡಿದರು. ದೇಶದ ಅಭಿವೃದ್ಧಿಗೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು, ಬಾಗೇಪಲ್ಲಿ ಅಭಿವೃದ್ಧಿಗಾಗಿ ತಾವು ಸಹ ಸಹಕಾರ ನೀಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಕೀಲ ಸಂಘದ ಎ ನಂಜುಂಡಪ್ಪ, ಹಿರಿಯ ವಕೀಲರಾದ ಅಲ್ಲಾ ಬಕಶ್, ನಂಜುಂಡಪ್ಪ, ಸತ್ಯನಾರಾಯಣರಾವ್, ಫಯಾಜ್ ಬಾಷಾ, ಮಂಜುನಾಥ, ರಾಮಾಂಜನೇಯ, ನರೇಂದ್ರ ಬಾಬು, ಕರ್ಣಸಾಗರ್ ರೆಡ್ಡಿ, ಅಪ್ಪುಸ್ವಾಮಿ, ಗುರುನಾಥ್, ವಿ ನಾರಾಯಣ, ಮುಸ್ತಾಕ್ ಅಹಮದ್, ಮಹೇಶಪ್ಪ, ಶಿವಣ್ಣ, ಸತೀಶ್, ನಾಗಭೂಷಣ, ಅರುಣ ಜೆಕೆ, ಮಮತಾ, ಬಿಂದು, ಬಾಲಸರಸ್ವತಿ, ಆದಿ ಶ್ರೀನಾಥ್, ಆನಂದ್ ಇತರ ವಕೀಲರು ಈ ಸಂದರ್ಭದಲ್ಲಿ ಹಾಜರಿದ್ದರು. Bureau report Nagabhushan, Star News Kannada.
ಅತಿಥಿ ಯಾವ್ದಪ್ಪ ಅಂದ್ರೆ ಸಾವು. ಹಾಗಾಗಿ ಹುಟ್ಟು ಸಾವು ಅನ್ನೋದು ಯಾರು ತಡೀಲಿಕ್ಕೆ ಸಾಧ್ಯ ಇಲ್ಲ. ಇವೆರಡರ ಮಧ್ಯ ಇರ್ತಕ್ಕಂಥದ್ದು ಯಾವುದು? ನಮ್ಮ ಬದುಕು. ಈ ಬದುಕನ್ನ ನಾವು ಒಳ್ಳೆ ರೀತಿಯಲ್ಲಿ ಕಟ್ಕೊಂಡು ಹೋಗ್ಲಿಕ್ಕೆ ಒಂದು ಅವಕಾಶ ಇರುತ್ತದೆ, ಹೌದಾ? ಈ ಬದುಕನ್ನ ನಾವು ದ್ವೇಷ ಅಸೂಯೆಗಳಿಂದ ಯಾವತ್ತೂ ಜೀವನವನ್ನ ನಡೆಸಬಾರ್ದು. ಮನುಷ್ಯನ ಜೀವನ ಒಂದೇ ಸಲ ಬರೋದು. ಹಾಗಾಗಿ ನಾವು ಹುಟ್ಟಿದ ನಂತರ, ನಾವು ಸತ್ತ ನಂತರವೂ ಕೂಡ ನಮ್ಮ ಹೆಸರಿರ್ಬೇಕು ಅಂದ್ರೆ ನಾವು ಬದುಕಿದ್ದಾಗ ಒಳ್ಳೆಯ ಕೆಲಸಗಳನ್ನ ಮಾಡ್ಕೋತಾ ಹೋಗ್ಬೇಕು. ಇದು ಮನುಷ್ಯನ ಧರ್ಮ. ನಾವು ಮನುಷ್ಯರು ಇದನ್ನೆಲ್ಲ ಮಾನವೀಯತೆಯನ್ನೆಲ್ಲ ಮರೆತು ಏನ್ ಮಾಡ್ತಾರೆ? ಅನೇಕ ಅಪರಾಧಗಳನ್ನ ಮಾಡ್ತಾರೆ, ಅನೇಕ ಕೃತ್ಯಗಳನ್ನ ಮಾಡ್ತಾರೆ. ಈಗ ನಾವು ನೋಡಿ, ಒಂದು ಆಕಳು ಸಗಣಿಯನ್ನ ಇಡುತ್ತೆ. ಆ ಸಗಣಿಗೆ ಆ ಸಗಣಿ ಯಾವ ರೀತಿಯಾಗಿ ನಾವು ಉಪಯೋಗಿಸ್ತೀವಿ, ಆ ರೀತಿ ಮನುಷ್ಯ ತನ್ನ ಜೀವನವನ್ನ ಉಪಯೋಗಿಸ್ಕೊಳ್ಳೋದಿಲ್ಲ.
ಇದಕ್ಕೆ ಉದಾಹರಣೆ ಹೇಳ್ತೀನಿ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಬೆರಣಿಯಾದೆ, ಇಡದೆ ಹಾಗೆ ಇಟ್ಟರೆ ಏನು, ಸುಟ್ಟರೆ ಬೂದಿಯಾದೆ, ಸುಡದೆ ಇಟ್ಟರೆ ಅಂದ್ರೆ ಹಾಗೆ ಆ ಒಂದು ಸಗಣಿಯನ್ನು ಬಿಟ್ಟರೆ ಊರಿನ ಗೊಬ್ಬರವಾದೆ. ನೀ ಈ ವರ್ಷದ ಮೊದಲ ಲೋಕ ಅದಾಲತ್ತು ಮಾರ್ಚ್ ಎಂಟರಂದು ನಡೆಯಲಿದ್ದು, ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಕೋರುತ್ತೇನೆ. ನಾವು ಲೋಕ ಅದಾಲತ್ ಮಾಡ್ತಕ್ಕಂತಹ ಉದ್ದೇಶ ಏನಪ್ಪಾ ಅಂದ್ರೆ, ನ್ಯಾಯಾಲಯದಲ್ಲಿ ಬಾಕಿ ಇರುವಂತಹ ಪ್ರಕರಣಗಳು, ಯಾವೆಲ್ಲ ಪ್ರಕರಣಗಳು ರಾಜಿ ಆಗ್ತವೆ ಅಂತಹ ಪ್ರಕರಣಗಳನ್ನ ಗುರುತಿಸಿ, ಉಭಯ ಪಕ್ಷಗಾರರ ಮನವೊಲಿಸಿ ಅಂತಹ ಪ್ರಕರಣಗಳನ್ನ.
ಮೇಡಮ್ ಅವರು ಬಹಳ ವಿಶಾಲವಾಗಿ ಲೋಕ ಅದಾಲತ್ ಪ್ರಕ್ರಿಯೆ ಏನು, ಏಕೆ ನಡೆಯುತ್ತದೆ, ಯಾಕೆ ಆ ಪ್ರಕ್ರಿಯೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ತುಂಬ ಸ್ಫುಟವಾಗಿ ಹೇಳ್ಕೊಟ್ಟಿದ್ದಾರೆ. ನನ್ನ ಒಂದು ಕಳಕಳಿ ಏನು ಅಂದರೆ, ನಮ್ಮ ಬಾಗೇಪಲ್ಲಿ ತಾಲೂಕು ಒಂದು ಗಡಿ ಪ್ರದೇಶ. ಎಲ್ಲರಿಗೂ ಗೊತ್ತಿರುವಂತೆ ಪಕ್ಕದಲ್ಲಿ ಹಿಂದೂಪುರ ಇದೆ, ಅಂದರೆ ಆಂಧ್ರ ಪ್ರದೇಶದ ಒಂದು ಪ್ರದೇಶವಾಗಿದೆ ಮತ್ತು ಇದು ಕರ್ನಾಟಕದ ಒಂದು ಪ್ರದೇಶವಾಗಿದೆ. ಎರಡು ಪ್ರದೇಶಗಳಲ್ಲಿ ಒಂದು.